ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ ಮೈ ಲಿಟಲ್ ವರ್ಲ್ಡ್ ಕನ್ನಡಕ್ಕೆ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಮಹಾಭಾರತದಲ್ಲಿ ಜೂಜಾಟವನ್ನು ಯಾಕೆ ತಡಿಲಿಲ್ಲ ಎಂಬುದನ್ನು ನೋಡೋಣ ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬನ್ನಿ ಸ್ನೇಹಿತರೆ ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಪರವಾಗಿ ನಿಂತು ಪಾಂಡವರು ಯುದ್ಧವನ್ನು ಗೆಲ್ಲುವಂತೆ ಮಾಡಿದ್ದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೆಂದರೆ ತಪ್ಪಾಗಲಾರದು ಶ್ರೀಕೃಷ್ಣನು ಪಾಂಡವರ ಪರವಾಗಿ ನಿಲ್ಲದೇ ಇದ್ದಿದ್ದರೆ ಬಹುಶಃ ಪಾಂಡವರಿಗೆ ಮಹಾಭಾರತ ಯುದ್ಧ ಗೆಲ್ಲಲು ಸಾಧ್ಯವಾಗುತ್ತಿರಲಿಲ್ಲವೇನೋ ಆದರೆ ಶ್ರೀಕೃಷ್ಣ ಪಾಂಡವರಿಗೆ ಜೂಜಾಟದ ಸಮಯದಲ್ಲಿ ಏಕೆ ಸಹಾಯ ಮಾಡಲಿಲ್ಲ ಶ್ರೀಕೃಷ್ಣ ಜೂಜಾಟದ ವೇಳೆ ಪಾಂಡವರಿಗೆ ಸಹಾಯ ಮಾಡಿದ್ದರೆ ಅಥವಾ ಜೂಜಾಟವನ್ನು ತಡೆದಿದ್ದರೆ ಬಹುಶಃ ಮಹಾಭಾರತ ಯುದ್ಧ ನಡೆಯುತ್ತಲೇ ಇರಲಿಲ್ಲವೇನೋ ಶ್ರೀಕೃಷ್ಣನು ವಿಷ್ಣುವಿನ ಅವತಾರ ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನ ಪಾತ್ರ ತುಂಬಾನೇ ಮುಖ್ಯವಾಗಿತ್ತು ಶ್ರೀಕೃಷ್ಣ ಎಷ್ಟು ಬಲಶಾಲಿಯಾಗಿದ್ದನೆಂದರೆ ಅವನಿಗೆ ಸಂಪೂರ್ಣ ಮಹಾಭಾರತ ಯುದ್ಧವನ್ನೇ ಕ್ಷಣದಲ್ಲೇ ಪೂರ್ಣಗೊಳಿಸುವ ಸಾಮರ್ಥ್ಯವಿತ್ತು ಆದರೂ ಅವನು ಅರ್ಜುನನ ಸಾರಥಿಯಾಗಿ ನಿಂತು ಯುದ್ಧದಲ್ಲಿ ಬಾಕಿಯಾಗಿದ್ದನು ಅಷ್ಟು ಮಾತ್ರವಲ್ಲ ಶ್ರೀಕೃಷ್ಣನಿಗೆ ಕೌರವರು ಪಾಂಡವರೊಂದಿಗೆ ಮೋಸದ ಜೂಜಾಟವನ್ನು ಆಡುತ್ತಿದ್ದಾರೆ ಎಂಬುದು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು ಆದರೂ ಶ್ರೀಕೃಷ್ಣ ಅವರ ಜೂಜಾಟವನ್ನು ನಿಲ್ಲಿಸುವುದಿಲ್ಲ ಪಾಂಡವರಿಗೆ ಶ್ರೀಕೃಷ್ಣ ಅಷ್ಟೊಂದು ಆಪ್ತನಾಗಿದ್ದರೂ ಮೋಸದ ಜೂಜಾಟವನ್ನು ಯಾಕೆ ತಡಿಲಿಲ್ಲ ಎನ್ನುವ ಪ್ರಶ್ನೆ ಇಂದಿಗೂ ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುವುದು ಇದಕ್ಕೆ ಉತ್ತರ ಹೀಗಿದೆ ಪಾಂಡವರಲ್ಲಿ ಯುದಿರನ್ನು ಹಿರಿಯವನು ಹಾಗೂ ಯುದಿಷ್ಟರನ್ನು ಸ್ವತಂತ್ರ ವ್ಯಕ್ತಿಯಾಗಿದ್ದನು ಮತ್ತು ಅವನಿಗೆ ತನ್ನದೇ ಆದ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಹಕ್ಕಿತ್ತು ಅವನಿಗೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಇತರರನ್ನು ಕೇಳಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂಬುವ ಅಗತ್ಯ ಇರಲಿಲ್ಲ ಪಾಂಡವರು ಮತ್ತು ಕೌರವರ ನಡುವೆ ಜೂಜಾಟ ನೆನೆಯುವಾಗ ಯುಧಿಷ್ಠಿರನು ಶ್ರೀಕೃಷ್ಣನನ್ನು ಸಂಪರ್ಕಿಸಲಿಲ್ಲ ಆದ್ದರಿಂದ ಶ್ರೀಕೃಷ್ಣನಿಗೆ ಈ ವಿಷಯದಲ್ಲಿ ಮಧ್ಯ ಪ್ರವೇಶಿಸುವ ಅವಕಾಶ ಸಿಗಲಿಲ್ಲ ಪಾಂಡವರು ಶ್ರೀಕೃಷ್ಣನನ್ನು ಸಂಪರ್ಕಿಸಿದ್ದರೆ ಅವನು ಖಂಡಿತವಾಗಿಯೂ ಅವರು ಕೌರವರೊಂದಿಗೆ ಜೂಜಾಟ ಆಡುವುದನ್ನು ತಡೆಯುತ್ತಿದ್ದನು ಪಾಂಡವರು ಮತ್ತು ಕೌರವರಿಂದಾಗಿ ಅದಾಗಲೇ ಭೂಮಿಯಲ್ಲಿ ಅರಾಜಕತೆ ಅಧರ್ಮ ತಲೆದೂರಿತ್ತು ಭೂಮಿಯ ಮೇಲೆ ಮತ್ತೆ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಮರುಸ್ಥಾಪನೆ ಮಾಡುವುದೇ ತುಂಬ ಅಗತ್ಯವಾಗಿತ್ತು ಧರ್ಮದ ಮರುಸ್ಥಾಪನೆಗೆ ಮಹಾಭಾರತ ಯುದ್ಧ ನಡೆಯಬೇಕೆಂಬುದು ಅಗತ್ಯವಾಗಿತ್ತೆಂದು ಶ್ರೀಕೃಷ್ಣ ಈ ಮೊದಲೇ ಅಂದಾಜಿಸಿದ್ದ ಇದರ ಭಾಗವಾಗಿ ನಡೆದಿದೆ ಜೂಜಾಟ ಯುಧಿಷ್ಠಿರ ಜೂಜಾಟ ಆಡದೇ ಇದ್ದಿದ್ದರೆ ಬಹುಶಃ ಈ ಯುದ್ಧ ನಡೆಯುತ್ತಿರಲಿಲ್ಲ ಆ ಧರ್ಮ ನಾಶವಾಗುತ್ತಿರಲಿಲ್ಲ ಈ ಯುದ್ಧದ ಮೂಲಕವೇ ಧರ್ಮ ಪುನಃ ಸ್ಥಾಪನೆಯಾಗುತ್ತದೆ ಎಂಬುದು ಶ್ರೀಕೃಷ್ಣನಿಗೆ ತಿಳಿದಿತ್ತು ಆದ್ದರಿಂದ ಅವನು ಈ ಘಟನೆ ತಡೆಯಲು ಅವಕಾಶ ಮಾಡಿಕೊಟ್ಟನು ಶ್ರೀಕೃಷ್ಣನು ಗೀತೆಯಲ್ಲಿ ಕರ್ಮದ ತತ್ವವನ್ನು ಬೋಧಿಸುತ್ತಾನೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪಾಪ ಕರ್ಮಗಳಿಗೆ ಪುಣ್ಯ ಕಾರ್ಯಗಳಿಗೆ ತಕ್ಕ ಫಲವನ್ನ ಪಡೆದುಕೊಳ್ಳಬೇಕೆಂಬುದು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು ಈ ಕಾರಣಕ್ಕಾಗಿ ಯುಧಿಷ್ಠಿರನು ತನ್ನ ಸ್ವಂತ ಇಚ್ಛೆಯಿಂದ ಜೂಜಾಟವನ್ನು ಆಡಲು ನಿರ್ಧರಿಸಿದನು ಆದ್ದರಿಂದ ಶ್ರೀಕೃಷ್ಣನು ಅವನ ಕರ್ಮದಲ್ಲಿ ಹಸ್ತಕ್ಷೇಪ ಮಾಡಲಿಲ್ಲ ಒಂದು ವೇಳೆ ಶ್ರೀಕೃಷ್ಣ ಅದರಲ್ಲಿ ತನ್ನ ಹಸ್ತಕ್ಷೇಪವನ್ನು ಮಾಡಿದ್ದರೆ ಅದು ಧರ್ಮಕ್ಕೆ ವಿರೋಧವಾಗುತ್ತಿತ್ತು ಮಾಡಿದ ಪಾಪ ಕರ್ಮಗಳಿಗೆ ಶಿಕ್ಷೆ ಎಂಬುವುದು ಆಗುತ್ತಿರಲಿಲ್ಲ ಮಹಾಭಾರತ ಯುದ್ಧಕ್ಕೂ ಮುನ್ನ ನಡೆದ ಜೂಜಾಟ ಪಾಂಡವರಿಗೆ ಒಂದು ಪರೀಕ್ಷೆಯಾಗಿತ್ತು ಪಾಂಡವರು ತಮ್ಮ ತಾಳ್ಮೆ ಸಂಯಮ ಮತ್ತು ಧರ್ಮದ ಮೇಲಿನ ಭಕ್ತಿಯನ್ನು ಪ್ರಪಂಚಕ್ಕೆ ಸಾಬೀತುಪಡಿಸಬೇಕಾಗಿತ್ತು ಈ ಕಠಿಣ ಪರಿಸ್ಥಿತಿಯಲ್ಲೂ ಅವರು ಧರ್ಮದ ಮಾರ್ಗವನ್ನು ಬಿಡಲಿಲ್ಲ ಇದು ಅವರ ಗೆಲುವಿಗೆ ಕಾರಣವಾಯಿತು ಇದರಿಂದಾಗಿ ಜನರು ಪಾಂಡವರ ಒಳ್ಳೆಯ ಗುಣಗಳನ್ನು ಇಂದಿಗೂ ನೆನೆಯುತ್ತಾರೆ ಒಂದು ವೇಳೆ ಶ್ರೀಕೃಷ್ಣ ಇದರಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದರೆ ಪಾಂಡವರ ಒಳ್ಳೆಯ ಗುಣಗಳು ಇಂದಿಗೂ ಮರೆಯಾಗಿಯೇ ಉಳಿಯುತ್ತಿತ್ತು ಎಲ್ಲವೂ ದೇವರ ಆಟವಾಗಿತ್ತು ಸೂತ್ರಧಾರಿಯಾಗಿ ಅವನಿರುವಾಗ ನಾವೆಲ್ಲ ಕೇವಲ ಪಾತ್ರಧಾರಿಗಳು ಮಾತ್ರ ಆಗಿರುತ್ತೇವೆ ಅವನು ಆಡಿಸಿದಂತೆ ನಾವೆಲ್ಲ ಆಡಬೇಕಷ್ಟೇ ಮಹಾಭಾರತದಲ್ಲಾಗಿದ್ದು ಕೂಡ ಇದೆ ಶ್ರೀಕೃಷ್ಣನಿಗೆ ಎಲ್ಲವೂ ತಿಳಿದಿತ್ತು ಆದರೂ ಅವನು ಎಲ್ಲವೂ ನಡೆಯಬೇಕೆಂದೇ ಸುಮ್ಮನಿದ್ದ ದೇವರಿಗೆ ಭೂಮಿಯ ಮೇಲೆ ಅಧರ್ಮ ನಾಶವಾಗುವುದು ತುಂಬಾನೇ ಮುಖ್ಯವಾಗಿತ್ತು ಹಾಗಾಗಿ ಈ ಯುದ್ಧ ಮುಗಿಯುವವರೆಗೆ ಸುಮ್ಮನೆ ಎಲ್ಲವನ್ನು ನೋಡುತ್ತಾ ಕುಳಿತಿದ್ದ ಇಷ್ಟು ಶ್ರೀಕೃಷ್ಣ ಜುಜಾಟವನ್ನು ಯಾಕೆ ತಡೀಲಿಲ್ಲ ಎಂಬುದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ ಧನ್ಯವಾದಗಳು ಸ್ನೇಹಿತರೆ